ಈ ಚಾಕ್ಲೇಟು ನಾನು ನಿಮಗೆ ತಿಂದು ತೋರಿಸ್ತೇನೆ ನೋಡಿ, ಎಷ್ಟು ಚಂದ ಬೈಟ್ ಆಗ್ತದೆ. ಈ ಥರ ಕಟ್ಟಾಗಾದರೂ ಸೂಪರಾಗಿ ಮಿಡ್ಲಲ್ಲಿ ತೋರಿಸುತ್ತದೆ ನೋಡಿ. ಖಂಡಿತ ಇಷ್ಟಪಡ್ತೀರ, ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿದೆ. ಸಖತ್ತಾಗಿದೆ.
ಇಷ್ಟು ಸುಲಭವಾಗಿ ಮಾಡುವಂಥ ಈ ಚಾಕ್ಲೇಟ್ ರೆಸಿಪಿಯನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ನೀವು ಮಾಡಿದ ತಕ್ಷಣ ತಿಂದರೆ ನಿಮಗೆ ಇದು ಗಟ್ಟಿ ಅಂತ ಅನಿಸ್ಬೋದು, ಬಾಯಿಗೆ ಇಟ್ಟ ತಕ್ಷಣ ಕರಗ್ತದೆ. ಮಾರನೇ ದಿನಕ್ಕೆಲ್ಲ ನೀವು ತಿಂದರೆ, ಅಂದರೆ ಮರುದಿನ ನೀವು ಇದನ್ನು ಮಾಡಿ ಇಟ್ಟಿರ್ತೀರಲ್ಲ, ಅದಾಗ ಆಗ ನೀವು ತಿಂದರೆ ಡೈರಿ ಮಿಲ್ಕೆಲ್ಲ ಯಾವ ಟೇಸ್ಟ್ ಕೊಡ್ತದೆ ಅದೇ ಟೇಸ್ಟನ್ನು ಈ ಚಾಕ್ಲೇಟ್ ಕೊಡ್ತದೆ. ಅದಕ್ಕಿಂತಲೂ ಚೆನ್ನಾಗಿದೆ ಇದು. ಬಾಯಿಗಿಟ್ಟ ತಕ್ಷಣ ಕರಗ್ತದೆ. ಹೇಗೆ ಮಾಡಿದ್ದು, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಎಲ್ರಿಗೂ Asharvi Vlog in Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ರೀತಿ ನೀವು ಮಾಡಿಕೊಂಡು ಡಬ್ಬದಲ್ಲಿ ತುಂಬಿಸಿಟ್ರೆ ನಿಮಗೆ ಒಂದು ಎರಡು ವಾರ ಎಲ್ಲ ಚಾಕ್ಲೇಟ್ ಅಂಗಡಿಯಿಂದ ತರುವ ಕೆಲಸನೇ ಇರೋದಿಲ್ಲ. ಮಕ್ಕಳು ಚಾಕ್ಲೇಟ್ ಕೇಳುವಾಗ ಇದನ್ನು ಕೊಟ್ಟರೆ ಆಯಿತು, ತುಂಬ ಇಷ್ಟಪಟ್ಟು ತಿಂತಾರೆ. ಮಧ್ಯೆ ಮಧ್ಯೆ ಆ ನಟ್ಸ್ ಹಾಕಿರೋದ್ರಿಂದ ಅದು ಕೂಡ ಟೇಸ್ಟ್ ಕೊಡುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ನಾನಿಲ್ಲಿ ಕಡಾಯಿ ಇಟ್ಕೊಂಡಿದ್ದೇನೆ. ನೀವು ದಪ್ಪ ತಳದ ಬಾಣಲೆ ಕೂಡ ಇಟ್ಕೊಳ್ಬೋದು. ಅದರಲ್ಲಿ ನಾನು ಒಂದು ಚಮಚದಷ್ಟು ಬಾದಾಮಿ, ಅಂದರೆ ಒಂದು ಐದರಿಂದ ಆರು ಬಾದಾಮಿಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಏಳೆಂಟು ಗೋಡಂಬಿಯನ್ನು ಕೂಡ ಕಟ್ ಮಾಡಿ ಸ್ವಲ್ಪ ಬಿಸಿಯಾಗುವ ಹಾಗೆ ನಾವು ಫ್ರೈ ಮಾಡ್ಕೊಳ್ಬೇಕಂದ್ರೆ ಒಂದು ಕ್ರಂಚಿನೆಸ್ ಫೀಲ್ ಬರಬೇಕು ಅದಕ್ಕೆ, ಆ ಥರ ನಾವು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಅದೇ ಕಡಾಯಿಗೆ ನಾನು ಒಂದು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಕಾಲು ಕಪ್ಪಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ. ಸಕ್ಕರೆ ಪಾಕವನ್ನು ಮೊದಲು ನಾವು ರೆಡಿ ಮಾಡ್ಕೊಳ್ಬೇಕು. ಬೇಗ ಆಗ್ತದೆ ಸ್ವಲ್ಪ ನೀರು ಹಾಕಿರೋದ್ರಿಂದ. ಈ ಸಕ್ಕರೆ ಪಾಕ ಆದ ನಂತರ ನಾನು ಏನು ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಈಗ ಇದು ಕರಗ್ತಾ ಉಂಟು ಸಕ್ಕರೆ. ಇದೇ ರೀತಿ ನೀವು ಮಾಡಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಇನ್ನೊಂದು ರೀತಿ ಕೂಡ ಇನ್ನೊಂದು ಸತಿ ಮಾಡಿ ತೋರಿಸ್ತೇನೆ ನೋಡಿ. ಇದು ಒಂದೆಳೆ ಪಾಕ ಬರಬೇಕು. ಈಗ ಪಾಕ ಬಂದಿದೆ, ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಈ ರೀತಿ ಪಾಕ ಬರಬೇಕು. ಅಷ್ಟರಲ್ಲಿ ನಾವು ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಕೋಕೋ ಪೌಡರ್ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು. ನೀವು ಚಾಕ್ಲೇಟ್ ಫ್ಲೇವರ್ ಬರಲೇಬೇಕು ಅಂತಿದ್ರೆ ಈ ಕೋಕೋ ಪೌಡರ್ನ ಹಾಕಲೇಬೇಕು. ಇಲ್ಲಾಂದರೆ ನೀವು ಬರೀ ಮಿಲ್ಕ್ ಪೌಡರ್ ಹಾಕಿ ವೈಟ್ ಚಾಕ್ಲೇಟ್ ಮಾಡ್ಬೋದಷ್ಟೇ. ಈ ಕೋಕೋ ಪೌಡರ್ ಹಾಕಿದರೆ ನಿಮಗೆ ಡೈರಿ ಮಿಲ್ಕ್ ಟೇಸ್ಟೇ ಸಿಗ್ತದೆ. ಕೋಕೋ ಕಾಲು ಕಪ್ ಹಾಕಿ ಸ್ಟ್ರೈನರ್ ಸಹಾಯದಿಂದ ಅದನ್ನು ಕ ಇದು ಮಾಡಿ ಹಾಕ್ತಾ ಇದ್ದೇವೆ. ಕೋಕೋ ಪೌಡರನ್ನು ಡೈರೆಕ್ಟಾಗಿ ಹಾಕ್ಬೋದು, ಆದರೆ ನಿಮಗೆ ಅದು ಗಂಟೆ ಗಂಟೆ ರೀತಿ ಆಗ್ತದೆ ಪಾಕಕ್ಕೆ ಹಾಕುವಾಗ. ಅದಕ್ಕೆ ಅದಾದ ನಂತರ ಒಂದು ಕಪ್ಪಷ್ಟು ಹಾಲಿನ ಪುಡಿಯನ್ನು, ಮಿಲ್ಕ್ ಪೌಡರನ್ನು ಇಲ್ಲಿ ಹಾಕ್ತಾ ಇದ್ದೇನೆ.
ಈಗ ನಾವು ಏನು ಮೊದಲಿಗೆ ಡ್ರೈ ಫ್ರೈ ಮಾಡಿಟ್ಟಿದ್ದೆವು ನಟ್ಸ್, ಅದನ್ನು ಹಾಕ್ತಾ ಇದ್ದೇನೆ. ಅದಾದ ನಂತರ ಒಂದು ಎರಡು ಚಮಚದಷ್ಟು ಬೆಣ್ಣೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಬೆಣ್ಣೆ ಇಲ್ಲ ನಿಮ್ಮ ಹತ್ರ ಅಂದರೆ ತುಪ್ಪವನ್ನು ಕೂಡ ನೀವು ಹಾಕ್ಕೊಳ್ಬೋದು. ಬೆಣ್ಣೆ ಹಾಕಿದರೆ ಮಾತ್ರ ಟೇಸ್ಟ್ ಚೆನ್ನಾಗಿರ್ತದೆ. ಬೆಣ್ಣೆ ಇಲ್ಲ ಅಂದರೆ ನೀವು ತುಪ್ಪವನ್ನು ಸಹ ಹಾಕ್ಕೊಳ್ಬೋದು. ಇದೆಲ್ಲ ಹಾಕಿದ ನಂತರ ಮಿಕ್ಸ್ ಮಾಡಿದರೆ ಆಯಿತು, ಬೇರೆ ಏನು ಕೆಲಸ ಇಲ್ಲ. ಪಾಕ ಆಲ್ರೆಡಿ ಬಂದಿದೆ ಸಕ್ಕರೆ ಹಾಕಿದ ಕೂಡಲೇ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆದಷ್ಟು ಬೇಗ ಇದನ್ನು ಮಾಡ್ಕೊಳ್ಬೇಕು. ತುಂಬ ಲೇಟ್ ಆದರೆ ತುಂಬ ಗಟ್ಟಿ ಆಗ್ತದೆ, ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನನಗೆ ಇಲ್ಲಿ ಏನಾಯ್ತಂದರೆ ಮಧ್ಯೆ ಮಧ್ಯೆ ಮಗಳು ಮಿಕ್ಸ್ ಮಾಡ್ತೇನೆ ಅಂತ ಹೇಳ್ತಾ ಇದ್ಲು. ಹಾಗಾಗಿ ನಾನು ಮಾಡಿರೋ ಪಾಕ ಸ್ವಲ್ಪ ನೋಡಿ ಕಾಣ್ತದಲ್ಲ ನಿಮಗೆ, ಸ್ವಲ್ಪ ಜಾಸ್ತಿ ಇದಾಗಿದೆ, ಪಾಕ ಬಂದಿದೆ. ಹಾಗಾಗಿ ನನಗೆ ಸ್ವಲ್ಪ ಕಟ್ ಮಾಡಲಿಕ್ಕೆ ಕಷ್ಟ ಆಯಿತು. ಆದರೆ ಟೇಸ್ಟಿಗಂತೂ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ತಿನ್ನುವಾಗಂತೂ ನಾನು ತೋರಿಸಿದಲ್ಲ ನಿಮಗೆ, ಎಷ್ಟು ಕ ಚೆನ್ನಾಗಿ ಕಟ್ಟಾಗ್ತದೆ, ಬಾಯೊಳಗಿಟ್ಟ ತಕ್ಷಣ ಕರಗ್ತದೆ, ಅಷ್ಟು ಟೇಸ್ಟ್ ಚೆನ್ನಾಗಿತ್ತು. ಇದನ್ನು ನೀವು ಮಿಸ್ ಮಾಡದೆ ಮಾಡಿ ಒಂದು ಸತಿ ಟ್ರೈ ಮಾಡಿ ನೋಡಿ, ತಿಂದು ನೋಡಿ, ನಿಮಗೆ ಗೊತ್ತಾಗ್ತದೆ ಆಗ ಟೇಸ್ಟು. ಈಗ ಇದನ್ನು ಒಂದು ತಟ್ಟೆಗೆ ತುಪ್ಪ, ಬೆಣ್ಣೆ ಅಥವಾ ಏನಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಇದ್ದರೆ ಸವರಿಟ್ಕೊಳ್ಳಿ. ಅದಾದ ನಂತರ ನಾವೇನು ಮಾಡಿದ್ದೆವು ಹಾಲಿನೊಡಿ ಮಿಶ್ರಣ ಕೋಕೋ ಪೌಡರ್ ಹಾಕಿ ಅದನ್ನು ಈ ತಟ್ಟೆಗೆ ಹಾಕಿ ಟ್ಯಾಪ್ ಮಾಡಿದರೆ ಆಯಿತು. ಏನು ಸ್ಪ್ರೆಡ್ ಮಾಡಲಿಕ್ಕೆ ಕಷ್ಟ ಆದರೆ ಒಂದು ಚಮಚಕ್ಕೆ ನೀವು ಸ್ವಲ್ಪ ತುಪ್ಪ ಎಣ್ಣೆನಾದ್ರು ಮಿಕ್ಸ್ ಮಾಡಿ ನೀವು ಸ್ಪ್ರೆಡ್ ಮಾಡಿದರೆ ಆಯಿತು. ಸ್ವಲ್ಪ ತಟ್ಟೆಯನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮಿಸ್ಟೇಕ್ ಮಾಡಿದೆ ನೋಡಿ, ಸೈಡ್ ಇಲ್ಲದ ತಟ್ಟೆಗೆ ಹಾಕ್ಕೊಂಡು ಕಟ್ ಮಾಡಲಿಕ್ಕೆ ಸ್ವಲ್ಪ ನನಗೆ ಕಷ್ಟ ಆಯಿತು. ಅದಕ್ಕೆ ಅದು ಆ ರೀತಿ ಬೇಡ ಅಂತ ನಾನು ಉಲ್ಟಾ ಹಾಕಲಿಕ್ಕೆ ನೋಡಿದೆ. ಉಲ್ಟಾ ಬಂದಿದೆ. ನಾನು ಕಟ್ ಮಾಡಿದ ಜಾಗದಲ್ಲಿ ಮಾತ್ರ ಸ್ವಲ್ಪ ಅಂಟಿಕೊಂಡಿತ್ತು, ಕಟ್ ಮಾಡಿದ್ದೆಲ್ಲ ನಾನು ಪ್ರೆಸ್ ಮಾಡಿ. ಹಾಗೆ ಇದು ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ಹಾಗೆ ನಿಮಗೆ ಈ ಸಿಹಿ ತಿಂಡಿ ಮಾಡಿದ್ದು ಇಷ್ಟ ಆಗಿದ್ದರೆ ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. ಮಕ್ಕಳಿರುವ ಮನೆಯಲ್ಲಿ ಈ ರೀತಿ ಸಿಂಪಲ್ಲಾಗಿ ಮಾಡಿದರೆ ಅಂಗಡಿಯಿಂದ ಚಾಕ್ಲೇಟ್ ಎಲ್ಲ ತರುವ ಕೆಲಸ ಇರೋದಿಲ್ಲ ಅಲ್ಲ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಹೇಳಿ ಸಬ್ಸ್ಕ್ರೈಬರ್ ಆಗಲಿಕ್ಕೆ. ನೋಡಿ, ಇವಾಗ ರುಚಿಯಾದ ಚಾಕ್ಲೇಟ್ ರೆಡಿಯಾಗಿದೆ. ಕಟ್ ಮಾಡ್ತಾ ಇದ್ದೇನೆ ನೋಡಿ. ಇದನ್ನು ಕಟ್ ಕೂಡ ನಾವು ಸ್ವಲ್ಪ ಬೇಗನೆ ಮಾಡಬೇಕು, ಸ್ವಲ್ಪ ತಣ್ಣಗೆ ಆದರೆ ಕಷ್ಟ ಆಗ್ತದೆ ಕಟ್ ಮಾಡಲಿಕ್ಕೆ. ನೋಡಿ ನೀವು, ಆದರೆ ಪೀಸಸ್ ತುಂಬ ಚೆನ್ನಾಗಿ ಬಂದಿದೆ. ಕಟ್ ಮಾಡಲಿಕ್ಕೆ ಮಾತ್ರ ನನಗೆ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಮಾಡಬೇಕಾಗಿ ಬಂತು. ನೀವು ಪಾಕ ಹಾಕಿ ಆದ ತಕ್ಷಣ, ಮಿಕ್ಸ್ ಮಾಡಿದ ತಕ್ಷಣ ತಟ್ಟೆಗೆ ತೆಗೀರಿ. ಹಾಗೆ ತಣ್ಣಗಾಗುವ ಮೊದಲು ಕಟ್ ಮಾಡಿ ನೋಡಿ. ಮೊನ್ನೆ ಮಾಡಿದ್ದು ಸ್ವಲ್ಪ ನಾನು ಮಾಡಿದ್ದು ಎಳೆ ಪಾಕ ಆಗಿತ್ತು, ಇದು ಸ್ವಲ್ಪ ಏರು ಪಾಕ ಆಗಿದೆ. ಆದರೆ ಟೇಸ್ಟಿಗೇನೂ ಕಮ್ಮಿ ಇಲ್ಲ, ತುಂಬ ಟೇಸ್ಟ್ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಉಂಟು ಅಂತ. ಇದೇ ರೀತಿ ನೀವು ಸಹ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ. ಏನಾದರೂ ಹೇಳಬೇಕು ಅಂತಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನಾನೇನಾದರೂ ತಪ್ಪು ಮಾಡಿದರೆ ಅಥವಾ ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂತ ನಿಮ್ಗೆ ಅನಿಸಿದರೆ ಖಂಡಿತ ನೀವು ತಿಳಿಸ್ಬೋದು. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ತಿದ್ಕೊಳ್ತೇನೆ. ನೋಡಿ, ರುಚಿಯಾದ ಚಾಕ್ಲೇಟ್ ಯಾವ ರೀತಿ ಬಂದಿದೆ ನೋಡಿ. ಅದರೊಳಗಡೆ ನಾವು ಏನು ನಟ್ಸ್ ಹಾಕಿರ್ತೇವಲ್ಲ, ಗೇರು ಬೀಜ, ಬಾದಾಮಿ ಎಲ್ಲ, ಅದು ಕೂಡ ನಾವು ತಿನ್ನುವಾಗ ಮಿಡ್ಲಲ್ಲಿ ಸಿಗ್ತದಲ್ಲ, ಏನು ಫೀಲ್ ಕೊಡ್ತದೆ ಗೊತ್ತುಂಟಾ? ಇದೇ ರೀತಿ ನೀವು ಸಹ ಟ್ರೈ ಮಾಡಿ, ಗೊತ್ತಾಗ್ತದೆ ನಿಮಗೆ ಆಗ. ಹಾಗೆ ಇದನ್ನು ನಾವೊಂದು ಡಬ್ಬದಲ್ಲಿ ತುಂಬಿಸಿಟ್ರೆ ನಮಗೊಂದು ಎರಡು ವಾರ ಎಲ್ಲ ಈ ಚಾಕ್ಲೇಟ್ ಬರ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.